ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕರ್ಣ ಹಾಗೆ ಸಾಹಿತ್ಯ ಇಬ್ಬರು ಕೂಡ ಇಬ್ಬರಿಗೆ ಪಾಠ ಕಲಿಸ್ಬೇಕು ಅಂದ್ಕೊಂಡಿದ್ದಾರೆ. ಈ ಕಡೆ ಸತ್ಯ ಏನು ಅಂತ ಗೊತ್ತಿರ್ತಕ್ಕಂಥ ಕರ್ಣ ಅರ್ಧಂಬರ್ಧ ಸತ್ಯವನ್ನ ತಿಳ್ಕೊಂಡಿದ್ದಾರೆ. ಈ ಕಡೆ ಪ್ರಸನ್ನನೇ ಬ್ಲ್ಯಾಕ್ ರೋಸ್ ಅನ್ಕೊಂಡಂತಹ ಕರ್ಣ ಪ್ರಸನ್ನಾಗೆ ಬುದ್ಧಿ ಕಲಿಸ್ತಾ ಇದ್ರೆ, ಆ ಕಡೆ ಅರುಂಧತಿಯ ನಿಜ ಮುಖ ಗೊತ್ತಿರ್ತಕ್ಕಂಥ ಸಾಹಿತ್ಯ ಅರುಂಧತಿ ಏನು ಮಾಡ್ತಿರಬಹುದು ಅನ್ನೋದನ್ನ ಪತ್ತೆ ಹಚ್ಚಬೇಕು ಅಂತ ಮುಂದಾಗ್ತಾರೆ. ಜೊತೆಗೆ ಅದರಿಂದ ಅನುರಾಧ ಟೀಚರ್ಗೆ ಏನಾದರೂ ಸಮಸ್ಯೆ ಆಗ್ಬಹುದಾ ಅನ್ನೋ ಅನುಮಾನ ಬಂದಂಥ ಸಾಹಿತ್ಯ ಅನುರಾಧ ಮನೆಗೂ ಕೂಡ ಹೋಗ್ತಿದ್ದಾರೆ. ಇದರ ನಡುವೆ ದೊಡ್ಡ ಆಘಾತಕಾರಿಯಾದಂತಹ ಒಂದು ವಿಷಯನೇ ನಡೆದು ಹೋಗ್ಬಿಡತ್ತೆ. ಇಲ್ಲಿ ಅರುಂಧತಿ ತನ್ನ ಮಗನಿಗೆ ತೊಂದರೆ ಕೊಟ್ಟ ಕಾರಣಕ್ಕೆ ಇಲ್ಲಿ ಅರುಂಧತಿ ಅನುರಾಧಾಗೆ ತೊಂದರೆ ಕೊಡೋಕೆ ಸಿದ್ಧವಾಗ್ತಾರೆ. ನಿಜ ಹೇಳಬೇಕು ಅಂದ್ರೆ ಅನುರಾಧ ಅರುಂಧತಿ ತನ್ನ ಮಗನಿಗೆ ಮೇಲೆ ತೊಂದರೆ ಕೊಡೋಕೆ ಬಂದರೂ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡದೆ ಭರತ್ನ ಕರ್ಕೊಂಡು ಹೋಗಿ ಹಾಸ್ಪಿಟಲೈಸ್ ಮಾಡಿ ಆತನನ್ನ ನಿಜವಾಗ್ಲೂ ಕೂಡ ಕಾಪಾಡಿದ್ರು ಅಂತ ಹೇಳ್ಬೋದು, ಬದುಕಿಸಿದ್ರು ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಅರುಂಧತಿ ಎಲ್ಲವನ್ನ ಕೂಡ ಉಲ್ಟಾ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿ ಸಾಯ್ಬೇಕಾಗಿದ್ದದ್ದು, ತೊಂದರೆಗೆ ಒಳಗಾಗಬೇಕಾಗಿದ್ದದ್ದು ಕಾರಣ, ಬಟ್ ಅಲ್ಲಿ ನನ್ನ ಮಗ ಹೋಗಿ ನನ್ನ ಮಗಂಗೆ ತೊಂದರೆ ಆಯ್ತು, ಅದಕ್ಕೆ ಕಾರಣ ಕರ್ಣ ಅಂತ ಅಂದಮೇಲೆ ನೀನು ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ? ಒಂದು ನೀನು ಅನುಭವಿಸ್ಬೇಕು, ಇಲ್ಲ ನಿನ್ನ ಮಗ ಅನುಭವಿಸ್ಬೇಕು. ನೀನೇನಾದರೂ ಸತ್ತು ಹೋಗ್ಬಿಟ್ರೆ ನಿನ್ನ ಮಗ ಜೀವನ ಪರ್ಯಂತ ಸಂಕಟ ಅನುಭವಿಸ್ತಾನೆ, ಜೀವನ ಪರ್ಯಂತ ಒದ್ದಾಡೋ ಹಾಗೆ ನಾನು ಮಾಡ್ತೀನಿ. ಹಾಗೆ ನಿನ್ನ ಮಗನಿಗೆ ಏನಾದ್ರು ಸಾವಾದರೆ ನೀನು ಜೀವನ ಪರ್ಯಂತ ಒದ್ದಾಡೋ ಹಾಗೆ ಮಾಡ್ತೀನಿ, ಹೀಗೆ ಸಮಥಿಂಗ್ ಏನೋ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಅನುರಾಧ ರಿಕ್ವೆಸ್ಟ್ ಮಾಡ್ಕೋತಾರೆ, ಏನು ಮಾಡಬೇಡ ಅಂತ. ಬಟ್ ಆಲ್ರೆಡಿ ಏನು ಮಾಡಬೇಕು ಅರುಂಧತಿ ಮಾಡಾಗಿದೆ. ಒಂದು ಕೊರಿಯರ್ ಹೆಸರಲ್ಲಿ ಕೊರಿಯರನ್ನು ಓಪನ್, ಕೊರಿಯರ್ ಬರುತ್ತೆ ಅನುರಾಧಗೆ. ಕೊರಿಯರನ್ನು ಓಪನ್ ಮಾಡ್ತಿದ್ದಾಗ ಒಂದು ಹಾವು ಇಲ್ಲಿ ಅನುರಾಧಾಗೆ ಕಚ್ಬಿಡುತ್ತೆ. ಹಾವು ಕಚ್ತಿದ್ದಾಗ ಇಲ್ಲಿ ಕುಸ್ತು ಹೋಗ್ಬಿಡ್ತಾರೆ ಅನುರಾಧ. ಅರುಂಧತಿ ಬಂದಿದ್ದೆ ಕೇಕಿ ಹಾಕಿ ಸಾವಿನ ಸಂಭ್ರಮವನ್ನು ಖುಷಿಯನ್ನ ಅನುಭವಿಸ್ತಿದ್ದಾರೆ. ಆದರೆ ಅತ್ತ ಕಡೆ ಕಾರಣ ಅರುಂಧತಿಯ ತಮ್ಮ ಪ್ರಸನ್ನನ ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿದ್ದಾರೆ. ಜೊತೆಗೆ ಕರ್ಣಂಗೆ ಪ್ರಸನ್ನ ಅರುಂಧತಿ ತಮ್ಮ ಅನ್ನೋದು ಕೂಡ ಗೊತ್ತಿಲ್ಲ, ಜಸ್ಟ್ ಗೊತ್ತಿರೋದು ಬ್ಲ್ಯಾಕ್ ರೋಸ್ ಅಂತ. ಹಾಗಾಗಿ ಅವ್ನು ನಮಗೆ ಎಷ್ಟೆಲ್ಲ ಕಾಟ ಕೊಟ್ಟು ಎಷ್ಟೆಲ್ಲ ಅನುಭವಿಸೋ ಹಾಗೆ ಮಾಡಿದಾನೆ, ಸುಮ್ಮನೆ ಅವನ್ನ ಬಿಡೋಕ್ಕಾಗತ್ತಾ? ಹಾಗೆ ನಾವು ಕೂಡ ಅವನ ಮೇಲೆ ಅಬ್ಬರಿಸ್ಬೇಕು, ಹಾಗೆ ಬ್ಲ್ಯಾಕ್ ರೋಸ್ಗೆ ಚಮಕನ್ನು ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಂಥ ಕಾರಣ ಬ್ರಹ್ಮಕುಮಾರ್ ಜೊತೆ ಸೇರ್ಕೊಂಡಿದ್ದೆ. ಮನೇಲಿರೋ ಪ್ರಸನ್ನ ಕುಮಾರ ಅಂದರೆ ಮನೇಲಿ ಮಲಗಿರ್ತಕ್ಕಂಥ ಪ್ರಸನ್ನನ ತಂದು ಬೀದಿಲಿ ಮಲಗಿಸ್ತಾರೆ. ಬೀದಿಲಿ ಮಲಗಿಸ್ತಿದ್ದಾಗೆ ಈ ಕಡೆ ಪ್ರಸನ್ನಗೆ ಎಚ್ಚರಿಕೆನೇ ಇಲ್ಲ. ಫೈನಲಿ ಎಚ್ಚರ ಆಗ್ತಿದ್ದಾಗೆ ಎಲ್ಲ ಕೂಡ ಟ್ರಾಫಿಕ್ ಸೇರ್ಕೊಂಡಿದ್ದ ಟ್ರಾಫಿಕ್ ಜನಗಳು ಎಲ್ಲರೂ ಕೂಡ ಪ್ರಸನ್ನನ ಬೈದು ತರಾಟೆಗೆ ತಗೋತಿದ್ದಾರೆ. ಏನಮ್ಮಯ್ಯ ನೀನು ಕುಡ್ಕೊಂಡು ಬಂದು ಇಲ್ಲಿ ಮಲ್ಕೊಂಡಿದ್ಯಾ, ನಮಗೆಲ್ಲ ಯಾಕೆ ತೊಂದರೆ ಕೊಡ್ತಿದ್ಯಾ, ಎದ್ದು ಹೋಗು ಅಂತ ಹೇಳಿ, ಎಲ್ಲಿ ಇವನ್ನ ಬಾರ್ಸೆ ಒಡೆದು ಹಾಕಬೇಕು ಅಂತ ಹೇಳಿ ಎಲ್ಲ ಜನಗಳು ಸೇರ್ಕೊಂಡಿದ್ದೆ ಪ್ರಸನ್ನನ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ. ಈ ಕಡೆ ಬ್ರಹ್ಮಕುಮಾರ್ ಅಂತೂ, ಸರ್ ನೀವು ಸಖತ್ತಾಗೆ ಮಾಂಜ ಕೊಡ್ತಾ ಇದ್ದೀರಾ ಅಂತಂದ್ರೆ ನಮ್ಗಷ್ಟೆಲ್ಲ ಕೊಟ್ಟಿದ್ದಾನೆ ಅಂದಮೇಲೆ ಅವನಿಗೆ ಬಿಸಿ ಮುಟ್ಟಿಸ್ಲೇಬೇಕಲ್ವ. ಇದು ಜಸ್ಟ್ ಟ್ರೈಲರ್ ಅಷ್ಟು, ಇನ್ನೂ ಕೂಡ ಬಿಗ್ ಬೇಕಾದಷ್ಟಿದೆ ಅಂತ ಹೇಳಿ ಕರ್ಣ ಹೇಳಿ ಕೇಕೆ ಹಾಕಿ ನಗ್ತಿದ್ದಾರೆ ಪ್ರಸನ್ನ ಅವರ ಪರಿಸ್ಥಿತಿನ ನೋಡಿದ ನಂತರ. ಅಲ್ಲಿ ಪ್ರಸನ್ನ ಖಂಡಿತವಾಗ್ಲೂ ನಾನು ಇಲ್ಲಿಂದ ಹೋಗ್ತೀನಿ, ದಯವಿಟ್ಟು ಏನು ಅನ್ಕೋಬೇಡಿ, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಫೈನಲಿ ಬೀದಿಗೆ ಬಿದ್ದಿದ್ದೆ. ಈ ಕಡೆ ಯಾವುದಿದು ಜಾಗ ಅಂತೆಲ್ಲಾನು ಕೂಡ ಕೇಳ್ತಾರೆ. ಜಯನಗರ ಅಂತಿದ್ದಾಗ ಇಲ್ಲಿ ಪ್ರಸನ್ನಾಗೆ ತಲೆ ಕೆಟ್ಟೋಗುತ್ತೆ, ನನ್ನ ಮನೇಲಿದ್ದೆ ಜಯನಗರ್ಗೆ ಹೇಗೆ ಬಂದೆ, ಏನಪ್ಪ ಇದು ಅಂತ ಅವರನ್ನ ಫಾಲೋ ಮಾಡ್ಕೊಂಡೆ ಕರ್ಣ ಮತ್ತೆ ಬ್ರಹ್ಮಕುಮಾರ್ ಹೋಗ್ತಿದ್ದಾರೆ. ತದನಂತರ ಇಲ್ಲಿ ನಾನು ಮನೇಲಿದ್ದೆ ಅಲ್ವಾ, ಇದು ಕನಸು ನನ್ಸು ನಿಜ, ಇದು ಕನಸಿರ್ಬೋದಲ್ವಾ, ನಾನು ಹೇಗೆ ಇಲ್ಲಿಗೆ ಬರೋಕ್ಕಾಗತ್ತೆ ಅಂತ ಪ್ರಸನ್ನ ಅನ್ಕೋತಿದ್ದಾರೆ. ಅದರ ನಡುವೆ ಅಲ್ಲಿ ಸುತ್ತಮುತ್ತ ಜನಗಳೆಲ್ಲರನ್ನ ಕೂಡ ಮಾತಾಡಿಸ್ತಿದ್ದಾರೆ. ನನಗೆ ಡ್ರಾಪ್ ಕೊಡಿ ಅಂತ ಆಟೋ ಡ್ರೈವರ್ನ ಕೇಳ್ತಿದ್ರೆ ಆಟೋ ಡ್ರೈವರ್ ಕೂಡ ಏನಯ್ಯ ಕುಡ್ಕೊಂಡು ಬಂದ್ಬಿಟ್ಟು ನನ್ನ ಹತ್ರ ಡ್ರಾಪ್ ಕೇಳ್ತಿದ್ಯಾ, ಹೋಗು ಅಂತಾರೆ. ಇಲ್ಲ ಮನೆಗೆ ಹೋದ ತಕ್ಷಣ ದುಡ್ಡು ಕೊಡ್ತೀನಿ, ನನ್ನ ಹತ್ರ ಈಗ ದುಡ್ಡಿಲ್ಲ, ದಯವಿಟ್ಟು ಡ್ರಾಪ್ ಮಾಡಿ, ನಾನು ಹೇಗೆ ಇಲ್ಲಿಗೆ ಬಂದೆ ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರೆ ಸುಮ್ಮನೆ ಹೋಗಯ್ಯ, ನಿನ್ನಂತ ಕುಡ್ಕೊಂಗೆಲ್ಲ ಡ್ರಾಪ್ ಮಾಡ್ತಾರೆ, ಹೋಗ್ಬಿಟ್ಟು ಮನೆ ಹತ್ರ ದುಡ್ಡು ಕೊಡ್ತಾನಂತ ಡ್ರಾಪ್ ಕೊಡಿಸ್ಕೊಳ್ಳೋದು ಕೊಡಿಸ್ಕೊಬಿಡೋದು, ಆಮೇಲೆ ದುಡ್ಡಿಲ್ಲ ಅಂತ ಕೈ ಎತ್ಬಿಡೋದು, ಹೋಗು ಅಂತ ಹೇಳ್ತಾರೆ. ನಂತರ ಇನ್ನೊಂದಷ್ಟು ಜನದ ಹತ್ರ ಹೋಗ್ಬಿಟ್ಟು ಒಂದು 100 ರೂಪಾಯಿ ಕೊಡಿ, ನಾನು ಮನೆಗೆ ಹೋಗಬೇಕು ಅಂತಿದ್ರೆ, ಆಹಾ ಕುಡಿಬೇಕು ಅಂದ ನೆಪದಲ್ಲಿ 100 ರೂಪಾಯಿ ಅದು ಇದು ಮನೆಗೆ ಹೋಗಬೇಕು ಅಂತ ಕೇಳ್ತಿದ್ದೆ, ಯಾವ ದುಡ್ಡು ಇಲ್ಲ ಹೋಗು ಅಂತಾರೆ. ಇನ್ನೊಬ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಹೋ ಕುಡ್ಕೊಂಡಿದ್ಯಾ ಅಲ್ಲ ನಮಗೆ ಗೊತ್ತಿದೆ ಪಾಪ, ನೀವು ಕುಡ್ದಿರೋರ್ಗೆ ಏನೂ ಗೊತ್ತಾಗೋದಿಲ್ಲ ಅಂತಿದ್ದಾಗ ಇಲ್ಲಿ ಪ್ರಸನ್ನ ನಾನು ಕುಡ್ದೇ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಡಿ, ಯಾಕೆ ರೀತಿ ಅನ್ಕೋತಿದ್ರೆ ನಾನು ಕುಡ್ದಿಲ್ಲ, ಏನಾಗಿದೆ ಇಲ್ಲಿ ಅಂತ ಪ್ರಸನ್ನ ಅನ್ಕೋತಿದ್ದಾರೆ. ಫೈನಲಿ ಹೇಗೆ ಪ್ರಸನ್ನ ಕುಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ ಎಲ್ಲರೂ ಅಂತ ಅನ್ಕೊಂಡ್ರೆ, ಯಾವಾಗ ಮಂಚದ ಮೇಲೆ ಇದ್ದಂಥ ಪ್ರಸನ್ನನ ಮಂಚದ ಸಹಿತ ತಂದು ಬೀದಿಗೆ ಇಟ್ಟರು ಕರ್ಣ, ಆಗಲೇ ಒಂದೆರಡು ಬಾಟಲ್ ಆಲ್ಕೋಹಾಲನ್ನು ಅವ್ರ ಮೈ ಮೇಲೆ ಸುರಿದಿದ್ರು. ಹಾಗಾಗಿ ಪ್ರಸನ್ನ ಕುಡ್ದಿದ್ದಾರೆ ಅಂತ ಎಲ್ಲರೂ ಕೂಡ ಫೀಲ್ ಮಾಡ್ತಿದ್ದಾರೆ. ಈ ಕಡೆ ಬ್ರಹ್ಮಕುಮಾರ್ ಅಂತೂ ಸರ್ ನಿಮ್ಮ ಐಡಿಯಾ ಅಂತೂ ಸೂಪರ್ ಆಗಿ ವರ್ಕ್ ಆಗ್ತದೆ, ಎಲ್ಲ ಕೂಡ ಕುಡ್ಕ ಕುಡ್ಕ ಅಂತ ಹೇಳಿ ಸರಿಯಾಗಿ ಪಾಠ ಕಲಿಸ್ತಿದ್ದಾರೆ ಅಂತ ಹೇಳ್ತಾರೆ. ಫೈನಲಿ ಹಾಗೆ ಈ ಬಟ್ಟೆಯಿಂದಾನೇ ಅಲ್ವಾ ಅಂತ ಬಟ್ಟೆನೂ ಕೂಡ ಬಿಚ್ತಾರೆ, ಬನಿಯನಲ್ಲಿ ಬೀದಿ ಬೀದಿ ತಿರುಗ್ತಿದ್ದಾರೆ, ಹುಚ್ಚ ಅನ್ಕೋತಿದ್ದಾರೆ. ಫೈನಲಿ ಮನೆ ಹತ್ರ ಬಂದೇ ಬಿಟ್ರು. ಮನೆ ಸಿಕ್ತಪ್ಪ ಅಂತ ಅನ್ಕೊಂಡು ಒಳಗಡೆ ಹೋಗೋಣ ಅನ್ಕೊಂಡ್ರೆ ಅಲ್ಲಿ ಗೇಟ್ ಲಾಕ್ ಆಗಿದೆ. ಈ ಕಡೆ ಸೆಕ್ಯೂರಿಟಿಯನ್ನ ಕರೀತಾರೆ, ಗೇಟ್ ತೆಗಿ ನಾನು ಒಳಗಡೆ ಹೋಗ್ಬೇಕು ಅಂದಾಗ, ಏನ್ರಿ ನಿಮ್ಗೆ ಯಾಕ್ರಿ ಗೇಟ್ ತೆಗಿತಾರೆ, ಯಾರ್ರೀ ನೀವು ಗೇಟ್ ತೆಗೆದು ನಿಮ್ಮನ್ನು ಒಳಗೆ ಬಿಡೋದಕ್ಕೆ, ಸುಮ್ಮನೆ ಹೋಗ್ತಾ ಇರ್ರಿ ಅಂತ ಹೇಳಿ ಹೇಳಿದಕ್ಕೆ ನಾನು ಪ್ರಸನ್ನ ಸರಿಯಾಗಿ ನೋಡು ಅಂತಿದ್ರೆ, ಸರ್ ನೀವ ನಿಮ್ಮ ಅವಸ್ಥೆ ಏನು ಸರ್ ಈ ರೀತಿ ಆಗಿದೆ ಅಂದಾಗ ಸುಮ್ಮನೆ ಬಾಗಿಲು ತೆಗಿ ಅಂತ ಹೇಳ್ತಾರೆ. ಗೇಟ್ ಓಪನ್ ಆಗ್ತಿದ್ದಾಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಕರ್ಣ ಮತ್ತೆ ಬ್ರಹ್ಮ ಕುಮಾರ್ ಬರ್ತಾರೆ, ಏನ್ ಸರ್ ಹೇಗೆ ಮಲ್ಕೊಂಡಿದ್ದಾರೆ ನೋಡಿ ಅಂದಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಆಮೇಲಿದೆ ಇನ್ನೊಂದಷ್ಟು ಕಾಟ ಅಂತ ಕರ್ಣ ಹೇಳ್ತಾರೆ. ಅಷ್ಟರಲ್ಲಿ ಸೋಫಾ ಮೇಲೆ ಮಲಗಿರ್ತಕ್ಕಂಥ ತಮ್ಮನ್ನ ನೋಡಿದ್ದೆ ಅರುಂಧತಿ ಶಾಕ್ ಆಗ್ತಾರೆ. ಶಾಕ್ ಆಗಿ ಬಂದು ಪ್ರಸನ್ನನ ಏನಾಯ್ತು ಪ್ರಸನ್ನ, ಯಾಕೆ ರೀತಿ ಅಂತಿದ್ದಾಗೆ ಅಕ್ಕ ಗೊತ್ತಿಲ್ಲ ಅಕ್ಕ ಏನಾಯ್ತು ಅಂತ ನೋಡಿದ್ರೆ ಬೀದಿಲಿ ಮಲ್ಕೊಂಡಿದ್ದೆ, ಜೊತೆಗೆ ನಾನು ಕುಡ್ದು ಕೂಡ ಇಲ್ಲ, ಆದರೆ ಎಲ್ಲರೂ ನನ್ನ ಕುಡ್ಕ ಅಂತಿದ್ರು, ಯಾಕಂದ್ರೆ ನನ್ನ ಬಟ್ಟೆ ಸ್ಮೆಲ್ ಅದೇ ರೀತಿ ಬರ್ತಿತ್ತು, ಹೇಗಾಯ್ತು ಏನಾಯ್ತು ಏನೂ ಗೊತ್ತಿಲ್ಲ ಅಂತಿದ್ದಾಗೆ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ವನಜ ಅವರು ಏನು ಕುಡ್ಕೊಂಡು ಬಂದಿದ್ರ ಅಂದಾಗ ನಾನು ಯಾಕೆ ಕುಡೀಲಿ ಅಂತಿದ್ದಾರೆ. ಅಯ್ಯೋ ನನ್ನ ಮಗ ಕುಡ್ಕೊಂಡು ಬಂದಿದ್ದಾನೆ, ಇವಳು ಕಾಟ ಸಹಿಸೋಕ್ಕಾಗ್ದೇ ನನ್ನ ಮಗ ಈ ರೀತಿ ಕುಡಿದು ಬಂದಿರೋದು, ಅಂತ ವನಜ ಮೇಲೆ ಡೂಪ್ಲಿಕೇಟ್ ಅಪ್ಪ ಅಮ್ಮ ಮಾತಾಡ್ತಾ ಇದ್ರೆ ನಿಮ್ಮಿಂದಾನೆ, ನೀವು ಬಂದ್ಮೇಲೆ ಇವ್ರಿಗೆ ಕುಡಿತದ ಅಭ್ಯಾಸ ಆಗಿರೋದು ಅಂತ ಹೇಳ್ತಾರೆ. ಇಲ್ಲ, ನಾನು ಕುಡ್ದಿಲ್ವೇ, ನನ್ಗೆ ಯಾಕೆ ಹೀಗಾಯ್ತು, ನಾನು ಯಾಕೆ ಹೀಗಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ ಅಂದಾಗ, ಹೌದೌದು ನಿಮಗೆ ಹುಚ್ಚಿಟ್ಕೊಂಡಿರ್ಬೇಕಲ್ವ, ನಿಮ್ಗೇನಾಗಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ವನಜ್ ಅವರು ರೇಗ್ ಬಿಡ್ತಾರೆ. ತದನಂತರ ಎಲ್ಲರೂ ಕೂಡ ಹೋಗ್ತಾರೆ. ಸರಿ ರೆಸ್ಟ್ ಮಾಡಿ, ಹಾಗೆ ಕ್ಲೀನಪ್ ಆಗಿ ಅಂತ ಕೂಡ ಹೇಳಿ ಅರುಂಧತಿ ಕೂಡ ಹೋಗ್ತಾರೆ. ನಂತರ ಮೇಲ್ಗಡೆಯಿಂದ ಭರತ್ ಮತ್ತೆ ಕರ್ಣ ಮಜಾ ತಗೋತಿದ್ದಾರೆ. ಆಗ್ಬೇಕು, ಇನ್ನೂ ಕೂಡ ಇದೆ, ನಮಗೆ ಇಷ್ಟು ಕಾಟ ಕೊಟ್ರಿ ಅಲ್ವಾ ಅಂತ. ಆ ಕಡೆ ಅರುಂಧತಿ ಅವ್ರನ್ನ ಎಚ್ಚರ ಪಡಿಸೋದಕ್ಕೆ ಸಾಹಿತ್ಯ ಹರಸಾಹಸ ಪಡ್ತಿದ್ದಾಳೆ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬರ್ತದಾಗೆ ಬಿಸಿನೀರು ತಗೊಂಬನ್ನಿ ಅಂತ ಹೇಳಿ ವಿಷನೆಲ್ಲ ತೆಗೆದು ಹಾಕ್ತಾರೆ. ಅಷ್ಟೊಂದು ವಿಷ ಬಾಡಿಗೆ ಸೇರಿರಲಿಲ್ಲ, ಈಗ ಹುಷಾರಾಗಿದ್ದಾರೆ. ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ಕಾಲ್ ಬ್ಯಾಕ್ ಮಾಡಿ ಅಂತ ಹೇಳಿ ಹೋಗ್ತಾರೆ. ನಂತರ ದೇವ್ರ ಹತ್ರ thanks ಹೇಳ್ತಾಳೆ ಅರುಂಧತಿ. ನಂತರ ಇಲ್ಲಿ ಅನುರಾಧ ಟೀಚರ ಸಾಹಿತ್ಯನ ಕರೀತಿದ್ದಾರೆ. ಸಾಹಿತ್ಯ ಅಂತ ಹೇಳಿ, ಮೇಡಮ್ ಹುಷಾರಾದ್ರೆ ಆರಾಮಿದ್ದೀರಾ ಅಲ್ವಾ ಅಂತಕ, ನಾನು ಆರಾಮಾಗಿದ್ದೀನಿ, ನೀನೇ ನಮ್ಮ ನಿದ್ರೆನೇ ಮಾಡಿಲ್ವಾ ಇಡೀ ರಾತ್ರಿ ಅಂತಕ, ಮೇಡಮ್ ನೀವು ಹುಷಾರಾಗಬೇಕಲ್ವಾ, ನಿಮ್ಗೇನೂ ಆಗಿಲ್ವಲ್ಲ ಅಷ್ಟೇ ಖುಷಿ ನನಗೆ, ನಿಮ್ಗೇನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ಟಿದ್ರೆ ಅಂದಾಗ, ನಿಜ ಅಮ್ಮ ನನಗೆ ಖುಷಿ ಅನ್ನೋದು ನಿನ್ ಬಿಟ್ಟರೆ ಇನ್ಯಾರಿಂದ ಬರುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಟೀಚರ್ ಹೇಗಾಯಿತು ಇದೆಲ್ಲ ಅಂತ ಕೇಳ್ತಿದ್ರೆ ಇಲ್ಲಿ ಅನುರಾಧ್ ಅವರು ಸತ್ಯವನ್ನ ಹೇಳ್ತಾರೆ. ಇಲ್ಲಿ ಅರುಂಧತಿಯಿಂದ ಇಷ್ಟೆಲ್ಲ ಆಯಿತು ಅನ್ನೋ ಸತ್ಯ ಗೊತ್ತಾಗತ್ತಾ, ಅಥವಾ ಅನುರಾಧ ಸತ್ಯವನ್ನ ಮುಚ್ಚಿಡೋಕೆ ಟ್ರೈ ಮಾಡಿದಾಗ ಸಾಹಿತ್ಯನೇ ಅರುಂಧತಿ ಅತ್ತೆನೇ ಇಷ್ಟೆಲ್ಲ ಮಾಡಿದ್ದು ಅಲ್ವಾ ಅಂತ ಹೇಳ್ತಿದ್ದಾಗ ನಿಜವಾಗ್ಲೂ ಅನುರಾಧ ಶಾಕ್ಗೆ ಒಳಗಾಗ್ತಾರ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕರ್ಣನ ಬಳಿ ಹೋಗಿದೆ, ಅರುಂಧತಿಯ ನಿಜ ಬಣ್ಣವನ್ನ ಬಟ್ಟ ಬಯಲು ಮಾಡ್ತಾಳ. ಇಲ್ಲಿ ಕರ್ಣಂಗೆ ನಿಜವಾದ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಕೂಡ ಗೊತ್ತಾಗತ್ತೆ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.